ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಸುಧಾರಣೆ ಕಲಾಪ್ರಿಯ. ಇಂದು ಅಖಿಲ ಭಾರತ ವೀರಶೈವ ಸಮಾಜದ ಜಿಲ್ಲಾ ಮುಖಂಡರು ಹಾಗೂ ರಾಮನಗರ ಜಿಲ್ಲಾ ಕಾಂಗ್ರೆಸ್ ವಕ್ತಾರರಾದ ಯೋಗಾನಂದ್ ಅವರು ನಮ್ಮೊಟ್ಟಿಗಿದ್ದಾರೆ. ಬನ್ನಿ, ಅವ್ರನ್ನ ಸ್ವಾಗತಿಸೋಣ. ಸರ್, ನಮಸ್ಕಾರ. ವೀರಶೈವ ಸಮುದಾಯದ ಮೈತ್ರಿ ಅಭ್ಯರ್ಥಿ ಪರವಾಗಿದೆ ಎಂಬ ಮಾತಿದೆ, ನಿಮ್ಮ ಅಭಿಪ್ರಾಯ ಏನು ಸರ್?
ಇಲ್ಲ ಮೇಡಮ್, ಅದು ಸಹಜವಾಗಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರ್ತಕ್ಕಂಥದ್ದು, ಆದರೆ ಅದರಲ್ಲಿ ಯಾವುದೇ ಸತ್ಯ ಇಲ್ಲ. ಕಾರಣ ಏನಪ್ಪ ಅಂತ ಅಂದರೆ, ನಮಗೆ ಹಿಂದೆ ವೀರೇಂದ್ರ ಪಾಟೀಲ್ ಇದ್ದಂಥ ಕಾಲದಿಂದಲೂ ಕೂಡ ವೀರಶೈವ ಸಮಾಜ ಯಾವತ್ತೂ ಕೂಡ ಕಾಂಗ್ರೆಸ್ ಪಕ್ಷದ ಪರವಾಗಿ ಬಂದಿದೆ. ಅದಾದ ನಂತರ ಏನು ಇವತ್ತಿನ ಗೌರವಾನ್ವಿತ ಶ್ರೀ ಸಿದ್ದರಾಮಯ್ಯನವರ ಸರ್ಕಾರ ಮತ್ತು DK Shivakumar ಅವರ ಸರ್ಕಾರದಲ್ಲಿ, ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಸುಮಾರು 7 ಜನಕ್ಕೂ ಮಂತ್ರಿ ಸ್ಥಾನವನ್ನು ನೀಡಿದ್ದಾರೆ. ಅನೇಕ ಜನಕ್ಕೆ ನಿಗಮ ಮಂಡಳಿಗಳಲ್ಲಿ ಅವಕಾಶವನ್ನು ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಏನು ನಮ್ಮ ಸಮಾಜಕ್ಕೆ ಇರ್ತಕ್ಕಂಥ ಸಂಪುಟದಲ್ಲಿ ಅತಿ ಹೆಚ್ಚು ಸ್ಥಾನಮಾನಗಳನ್ನು ವೀರಶೈವ ಲಿಂಗಾಯತ ಸಮಾಜಕ್ಕೆ ಕೊಟ್ಟಿದ್ದಾರೆ. ಹಾಗಾಗಿ ಆ ವಿಚಾರದಲ್ಲಿ ಯಾವುದೇ ಹುರುಳಿಲ್ಲ. ವೀರಶೈವ ಲಿಂಗಾಯತ ಸಮಾಜ ಬಹಳ ಹಿಂದಿನಿಂದಲೂ ಕೂಡ ಕಾಂಗ್ರೆಸ್ ಪಕ್ಷದ ಪರವಾಗಿದೆ ಮೇಡಮ್.
ಬಿಜೆಪಿಗೆ ಅಸ್ತಿತ್ವವಿರುವ ಮಾಗಡಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಹೇಗಿದೆ ವಾತಾವರಣ?
ಇಲ್ಲ ಮೇಡಮ್, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ತೆಗೆದುಕೊಂಡಂಥ ಸಂದರ್ಭದಲ್ಲಿ 70%ಕ್ಕಿಂತಲೂ ಹೆಚ್ಚು ಶೇಕಡಾವಾರು ತಗೊಂಡಾಗ ವೀರಶೈವ ಲಿಂಗಾಯತ ಸಮಾಜ ಏನಿತ್ತು ಅದು ಮಾಗಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ನಿಂತಿದೆ. ಅದಲ್ಲದೆ ಬಹುಮುಖ್ಯವಾಗಿ ನಮಗೆ ಏನಾಗಿದೆ ಅಂತ ಅಂದರೆ, ವಿಧಾನಸಭೆಯಲ್ಲಿ ವೀರಶೈವ ಸಮಾಜದ ಪರಮೋಚ್ಚ ನಾಯಕರಾದಂಥ ಯಡಿಯೂರಪ್ಪನವರು ಅವತ್ತು ವಿಧಾನಸಭೆಯಲ್ಲಿ ಅದು ರೆಕಾರ್ಡ್ ಆಗಿದೆ. ಈ ಹಿಂದೆ ಇರಲಿ ಮುಂದೆ ಇರಲಿ ಯಾವತ್ತಿದ್ರೂ ಕೂಡ ಅದು ರೆಕಾರ್ಡ್ ಶಾಶ್ವತವಾಗಿ ಉಳಿದಿರ್ತದೆ. ವಿಧಾನಸಭೆಯಲ್ಲಿ ಅವರು ಮಾತು ಹೇಳಿದ್ದಾರೆ, ಅವರು ಕಾಂಗ್ರೆಸ್ ಪಕ್ಷನ ಎಂದೂ ಕೂಡ ವಿರೋಧಿಸಿಲ್ಲ. ಅವ್ರ ಹೋರಾಟ ಏನಿದ್ರು ಏನು JDSನ ಅಪ್ಪ ಮಕ್ಕಳ ವಿರುದ್ಧ ನಾನು ಹೋರಾಟ ಮಾಡ್ತೀನಿ, ಅವರಿಂದ ನನಗೆ ತೊಂದರೆ ಆಗಿದೆ ಅಂತೇಳಿ ಕಣ್ಣೀರನ್ನು ಏನಾಕಿದ್ದಾರೆ. ಯಾಕೆಂದ್ರೆ ವೀರಶೈವ ಸಮಾಜ ಬಹಳ ಪ್ರಬುದ್ಧಮಾನವಾಗಿರ್ತಕ್ಕಂಥ ಸಮಾಜ. ಸೊ ಇದನ್ನ ವೀರಶೈವ ಸಮಾಜದ ಎಲ್ಲರೂ ಕೂಡ ಮನಸ್ಸಲ್ಲಿ ಮಡಗಿದ್ದಾರೆ. ಅದು ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಮತಗಳಾಗಿ ಪರಿವರ್ತನೆ ಆಗ್ತದೆ ಮೇಡಮ್. ಸೊ ಹಾಗಾಗಿ ಮಾಗಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ 70%ಕ್ಕಿಂತಲೂ ಹೆಚ್ಚು ಕಾಂಗ್ರೆಸ್ ಪರವಾಗಿ ಮತಗಳಾಗಿದೆ. ಅನೇಕ ಜನ JDSನ ಸ್ನೇಹಿತರು ಕೂಡ ನನ್ನ ಜೊತೆ ಚರ್ಚೆ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಎಲ್ಲೋ ಒಂದು ಕಡೆ ರಾಮನಗರ ಜಿಲ್ಲೆನಲ್ಲಿ ನಮಗೆ ನೇರವಾಗಿದ್ದಂಥ ಫೈಟ್ ಏನಪ್ಪ ಅಂತಂದ್ರೆ ಸ್ಪರ್ಧೆ ಕಾಂಗ್ರೆಸ್ ಮತ್ತು JDS ಸ್ಪರ್ಧೆ ಇದ್ದಂಥದ್ದು. ಆದರೆ ಇವತ್ತು JDS ಚಿಹ್ನೆಯನ್ನು ಬಿಟ್ಟು BJP ಚಿಹ್ನೆ ಅಡಿನಲ್ಲಿ ಸ್ಪರ್ಧೆ ಮಾಡಿಸಿ ಏನು ಇವತ್ತು ಮಂಜುನಾಥ್ ಸರ್ನ ನಿಲ್ಲಿಸಿದ್ದಾರೆ, ಇದರ ವಿರುದ್ಧವಾಗಿ ಸಾಕಷ್ಟು ಜನ JDSನವರು ನಮ್ಮದೇ ಪಕ್ಷ ಇಲ್ಲಿ ಇದ್ದಂಥ ಸಂದರ್ಭದಲ್ಲಿ ಯಾಕೆ ಅಲ್ಲಿಂದ ನಿಲ್ಲಿಸಿದ್ರು ಅಂತಕ್ಕಂಥ ಒಂದು ವಿಚಾರ ಚರ್ಚೆ ಆಗ್ತಾ ಇದೆ. ಸಾಕಷ್ಟು ಜನ JDS ಸ್ನೇಹಿತರು ಮಾತಾಡಿದ್ದಾರೆ. ಆಂತರಿಕವಾಗಿ ಅವರೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು DK Suresh ಅವರ ಅಭಿವೃದ್ಧಿಯ ವಿಚಾರದಲ್ಲಿ ಸಹಕಾರ ಮಾಡಬೇಕು ಅಂತ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ ಮೇಡಮ್. ಜೊತೆಗೆ ಏನಾಗಿದೆ ಮೇಡಮ್, ಇವತ್ತು ಈ ಒಂದು ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ವೀರಶೈವ ಸಮಾಜದ 7 ಜನ ಮಂತ್ರಿಗಳು, MB Patil ಇರ್ಬೋದು, HK Patil ಇರ್ಬೋದು, ಈಶ್ವರ್ ಖಂಡ್ರೆ ಇರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಇರ್ಬೋದು, ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬ್ರು ಇರ್ಬೋದು, ಈಶ್ವರ್ ಖಂಡ್ರೆ ಅವರು ಇರ್ಬೋದು. ಸೊ ಇನ್ನೂ ಒಳಗೊಂಡಂತೆ 7 ಜನ ಮಂತ್ರಿಗಳಿಗೆ ಈ ಒಂದು ಸಚಿವ ಸಂಪುಟದಲ್ಲಿ ಸ್ಥಾನಮಾನವನ್ನು ಕೊಟ್ಟಿದ್ದಾರೆ. ಇದರ ಜೊತೆಗೆ ಏನು ವೀರಶೈವ ಸಮಾಜದ ಪ್ರಾಧಾನ್ಯತೆ ಏನು ಕೊಡಬೇಕು ಅದನ್ನು ಕೂಡ ಕೊಟ್ಟಿದ್ದಾರೆ. ನಮ್ಮ ವಿಶ್ವಗುರು ಬಸವಣ್ಣನವರ ಒಂದು ತತ್ವ ಏನಿತ್ತು ಅದರ ಪ್ರಕಾರವಾಗಿ ಸರ್ವ ಸಮಾಜಗಳನ್ನು ಒಳಗೊಂಡಂತೆ ಅದರಲ್ಲೂ ವಿಶೇಷವಾಗಿ ಪ್ರಾತಿನಿಧ್ಯವನ್ನು ಈ ಒಂದು ಕಾಂಗ್ರೆಸ್ ಸರ್ಕಾರ ವಿಶೇಷ ಸಮಾಜ ಕೊಟ್ಟಿರೋದ್ರಿಂದ ನಾವೆಲ್ಲರೂ ಕೂಡ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಬರ್ತಕ್ಕಂಥ ವೀರಶೈವ ಲಿಂಗಾಯತ ಸಮಾಜ ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ನಿಂತಿದೆ. ಕಾರಣ ಏನಪ್ಪಾ ಅಂತಂದ್ರೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ವಿಶೇಷವಾಗಿ DK ಸುರೇಶಣ್ಣವರ ಏನೊಂದು ಅಭಿವೃದ್ಧಿ ಚಿಂತನೆ ಇದೆ, ಎಲ್ಲದಕ್ಕಿಂತ ಹೆಚ್ಚು ವಿಶೇಷವಾಗಿ ನಮ್ಮ ಸಮಾಜನ ಏನು ಗುರುತಿಸಿದ್ದಾರೆ, ಏನು ಸ್ಥಾನಮಾನಗಳನ್ನು ನೀಡಿದ್ದಾರೆ, ಸಮಾಜದ ಮೇಲೆ ಅವ್ರಿಗಿರ್ತಕ್ಕಂಥ ಒಂದು ಕಾಳಜಿ ಕಳಕಳಿಯಿಂದಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ವಿಶೇಷವಾಗಿ ವೀರಶೈವ ಲಿಂಗಾಯತ ಸಮಾಜ DK Suresh ಅವ್ರನ್ನ ಬೆಂಬಲಿಸೋದು ಅಷ್ಟೇ ಅಲ್ಲ, ಬರೀ ವೀರಶೈವ ಲಿಂಗಾಯತ ಸಮಾಜ ಒಂದೇ ಅಲ್ಲ, ಎಲ್ಲ ಸಮಾಜದವರು ಕೂಡ. ಯಾಕೆ ಅಂತಂದ್ರೆ ಅನೇಕ ಯೋಜನೆಗಳು ಇವತ್ತು ಇಡೀ ದೇಶದಲ್ಲಿ ನರೇಗಾ ಕಾಮಗಾರಿಗಳನ್ನು ಅವ್ರು ತಂದು ಮಾಡಿರ್ತಕ್ಕಂಥದ್ದು ಇರ್ಬೋದು. ಇವತ್ತು ಎಷ್ಟೋ ಕಡೆ ಬಸ್ ಸ್ಟ್ಯಾಂಡ್ಗಳಿರಲಿಲ್ಲ, ಬಸ್ ಸ್ಟ್ಯಾಂಡ್ಗಳಿರ್ಬೋದು. ವಿಶೇಷವಾಗಿ ಮಾಗಡಿ ಭಾಗಕ್ಕೆ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಸತ್ಯಗಾಲ ಮತ್ತು ವೈಜಿಗುಡ್ಡ ಮತ್ತು ಮಂಚನಬೆಲೆ ಡ್ಯಾಮ್ಗಳನ್ನ ತುಂಬಿಸ್ತಕ್ಕಂಥ ಕಾಮಗಾರಿಗಳಿರ್ಬೋದು, ಜೊತೆಗೆ ನಮ್ಮ ಬೈರಮಂಗಲ ಕೆರೆಯನ್ನು ಶುದ್ಧೀಕರಣಗೊಳಿಸ್ತಕ್ಕಂಥದ್ದು ಇರ್ಬೋದು, ಮತ್ತು ಬೈರಮಂಗಲ ಕಂಚಗಾರನಹಳ್ಳಿಗೆ ಕಾವೇರಿ ನೀರನ್ನು ಕೊಡುವಂಥ ಒಂದು ಪ್ರಾಜೆಕ್ಟ್ ಇರ್ಬೋದು, ಜೊತೆಗೆ ಬಿಡದಿ ಭಾಗಕ್ಕೆ ಮೆಟ್ರೋ ವಿಸ್ತರಣೆ ಇರ್ಬೋದು, ಇಂಥ ಅನೇಕ ಯೋಜನೆಗಳು. ಇದರ ಜೊತೆಯಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿಗಳು, ಇವೆಲ್ಲವನ್ನೂ ಕೂಡ ನಾವು ಪರಿಗಣನೆಗೆ ತೆಗೆದುಕೊಂಡಂಥ ಸಂದರ್ಭದಲ್ಲಿ ಅಭಿವೃದ್ಧಿ ಮತ್ತು ಈ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗಾಗಿ DK Suresh ಅವರನ್ನ ಬೆಂಬಲಿಸಬೇಕು ಅಂತೇಳಿ ನಾನು ಎಲ್ಲರಲ್ಲೂ ಕೂಡ ಮನವಿ ಮಾಡ್ಕೊಳ್ತೀನಿ ಮೇಡಮ್. DK Shivakumar ಸಾಹೇಬರು ಬೆಳಿಗ್ಗೆ ಎದ್ರೆ ಅವರು ಪೂಜೆ ಮಾಡ್ತಕ್ಕಂಥ ದೇವರು, ಅವರ ಆರಾಧ್ಯ ದೈವ ನಮ್ಮ ನೊಣವಿನ ಕೆರೆ ಅಜ್ಜಿನವರು. ಸೊ ಹಂಗಾಗಿ ಇದು ಇಡೀ ರಾಜ್ಯದಲ್ಲಿರ್ತಕ್ಕಂಥ ವೀರಶೈವ ಸಮಾಜಕ್ಕೆ ಗೊತ್ತಿರ್ತಕ್ಕಂಥ ವಿಚಾರ. ಸೊ ಹಂಗಾಗಿ ಇದರಲ್ಲಿ ವಿಶೇಷತೆ ಏನಿಲ್ಲ. DK Shivakumar ಅವರು ಇರ್ಬೋದು, DK ಸುರೇಶಣ್ಣ ಇರ್ಬೋದು, ಅವರು ಬೆಳಿಗ್ಗೆ ಎದ್ರೆ ವೀರಶೈವ ಸಮಾಜದ ಆರಾಧ್ಯ ದೇವರನ್ನ ಪೂಜೆ ಮಾಡ್ತಾರೆ. ಹಂಗಾಗಿ ನಮ್ಮ ಸಮಾಜ ಅವ್ರ ಪರವಾಗಿ ನಿಂತಿದೆ, ಅದರಲ್ಲಿ ಏನು ವಿಶೇಷತೆ ಏನಿಲ್ಲ ಮೇಡಮ್.
ನಿಮ್ಮ ಸಮುದಾಯದ ಬಗ್ಗೆ ಹಾಗೂ DK Suresh ಅವರ ಬಗ್ಗೆ ಹಲವಾರು ವಿಚಾರಧಾರೆಗಳನ್ನ ಹಂಚಿಕೊಂಡಿದ್ದೀರಾ, ನಿಮಗೆ ಧನ್ಯವಾದಗಳು sir.
Thank you madam.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಯೋಗಾನಂದ್ ಅವರ ಮಾತಾಗಿತ್ತು.
ನಮಸ್ಕಾರ.